ಸಾರ ಗುರುಗಳ ಕರುಣದಿಂದ ಪನಿತು ಪೇಳುವೆ ಪರಮ ಭಗವದ್ ಭಕ್ತರಿದನಾದರದಿ ಕೇಳುವುದು. ಕಡು ಕರುಣಿ ನೀನೆಂದರಿದು ಹೇರುಡಲ ನಮಿಸುವೆ ನಿನ್ನಡಿಗೆ ಬೆಂಬಿಡದೆ ಪಾಲಿಸು ಪರಮ ಕರುಣಾ ಸಿಂಧು ಎಂದು. ನಡು ನಡುವೆ ಬರುತ್ತಿಪ್ಪ ವಿಘ್ನವ ತಡೆದು ಭಗವನ್ನಾಮ ಕೀರ್ತನೆ ನುಡಿದು ನುಡಿಸೆನ್ನಿಂದ ಪ್ರತಿ ದಿವಸದಲ್ಲಿ ಮರೆಯದಲೇ. ಇವತ್ತು ಗೋಕುಲಾಷ್ಟಮಿ, ಪರಮಾತ್ಮ ಕೃಷ್ಣಾವತಾರವನ್ನು ತೆಗೆದುಕೊಂಡಂತಹ ದಿವಸ. ದಾಸರು ಅನೇಕ ಹಾಡುಗಳನ್ನು ಬರೆದಿದ್ದಾರೆ. ಅದರಲ್ಲಿ ಒಂದೆರಡು ಹಾಡುಗಳನ್ನು ಇವತ್ತು ತೆಗೆದುಕೊಂಡು ಹೇಳಬೇಕು ಅಂತಿದ್ದೇನೆ. ಗೋಪಿಯ ಭಾಗ್ಯವಿದು ಶ್ರೀಪತಿತ ಶಿಶುರೂಪಿನಲ್ಲಿರುವುದು ಗೋಪಿಯ ಭಾಗ್ಯವಿದು. ಕಡುಮುದ್ದು ರಂಗನ ತೊಡೆಯ ಮೇಲೆ ತುತ ಜಡೆಯ ಹೆಣೆದು ಹೂ ಮುಡಿಸಿ ಬೇಗ ಬಿಡದೆ ಮುತ್ತಿನ ಚಂದರಳಲೆಯನು ಸಡಗರದಿಂದ ಅಲಂಕರಿಸಿದಳು ಗೋಪಿಯ ಭಾಗ್ಯವಿದು. ನಿತ್ಯ ನಿರ್ಮಲನಿಗೆ ನೀರ ನೆರೆದು ತಂದೆತ್ತಿ ತೊಡೆಯೊಳಿಟ್ಟು ಮೊಲೆಯೂಡಿ ಮುತ್ತು ಕೊಟ್ಟು ಬಲು ವಿಧದಿಂದಾಡಿಸೆ ಅರ್ಥಿಂದಲಿ ತೂಗಿದಳು ಗೋಪಿಯ ಭಾಗ್ಯವಿದು. ದೃಷ್ಟಿ ತಾಕಿತು ಎಂದು ಇಟ್ಟು ವಿಭೂತಿಯ ತಟ್ಟೆಯೊಳಗಾರತಿಗಳ ಬೆಳಗಿ ಥಟ್ಟನೆ ಉಪ್ಪು ಬೇವು ನಿವಾಳಿಸೆ ತೊಟ್ಟೆಲೊಳೆಟ್ಟು ತಾ ತೂಗಿದಳು ಗೋಪಿಯ ಭಾಗ್ಯವಿದು. ಎನ್ನಯರನ್ನನೆ ಸುಮ್ಮನಿರೋ ದೊಡ್ಡ ಗುಮ್ಮನು ಬರುವನು ಅಳಬೇಡ, ಸುಮ್ಮನೆ ಇರು ನಿನಗಮ್ಮಿ ಕೊಡುವೆನೆಂದು ಬೊಮ್ಮನ ಪಿತನ ತಾ ತೂಗಿದಳು ಗೋಪಿಯ ಭಾಗ್ಯವಿದು. ಮಾಧವ ಜೋ ಜೋ ಮಧುಸೂದನ ಜೋ ಜೋ ಯಾದವರಾಯ ಶ್ರೀ ರಂಗನೆ ಜೋ ಜೋ. ಆದಿಮೂರುತಿ ನಮ್ಮ ಪುರಂದರ ವಿಠಲನ ಆದರದಿಂದ ತಾ ತೂಗಿದಳು ಗೋಪಿಯ ಭಾಗ್ಯವಿದು. ಶ್ರೀಪತಿ ತಾ ಶಿಶುರೂಪಿನಲ್ಲಿರುವುದು ಗೋಪಿಯ ಭಾಗ್ಯವಿದು. ಎಷ್ಟು ಪುಣ್ಯ ಮಾಡಿರ್ಬೇಕು ನೋಡ್ರಿ ಆ ಯಶೋಧಾದೇವಿ. 14 ಲೋಕಕ್ಕೆ ಸ್ವಾಮಿಯಾಗಿರುವಂತಹ ಪರಮಾತ್ಮ ಅವಳಿಗೆ ತನ್ನ ಬಾಲಲೀಲೆಯನ್ನು ತೋರಿಸುವುದಕ್ಕೋಸ್ಕರ ಶಿಶುರೂಪಿನಿಂದ ಬಂದಿದ್ದಾನೆ.
ಬಂದು ಅವಳಿಗೆ ತನ್ನ ಬಾಲ್ಯದ ಲೀಲೆಯಲ್ಲೆಲ್ಲ ತೋರಿಸಿದ್ದಾನೆ. ಅವಳು ಎಷ್ಟು ಭಾಗ್ಯ ಪಡೆದಿರ್ಬೇಕು ಹೇಳಿ. ಲಕ್ಷ್ಮೀಪತಿಯಾಗಿರುವಂಥ 14 ಲೋಕಕ್ಕೆ ಸ್ವಾಮಿಯಾಗಿರುವಂತಹ ಅನಂತ ರೂಪದಿಂದಿರುವಂತಹ ಪರಮಾತ್ಮ ಇಲ್ಲಿ ಶಿಶುರೂಪಿನಿಂದ ಬಂದು ಅವಳಿಗೆ ಆನಂದವನ್ನು ಕೊಡ್ತಾ ಇದ್ದಾನೆ. ಹೇಗಿದ್ದಾನೆ ಕೃಷ್ಣ ಅಂದರೆ ಕಡುಮುದ್ದು ರಂಗನ ಅಂತ ಇದ್ದಾನೆ. ಈ ಸಾಮಾನ್ಯ ಬಾಲಕರನ್ನೇ ನಾವು ಮುದ್ದು ಮಾಡಿ ಮಾಡಿ ಮಾಡ್ತೇವೆ. ಇನ್ನು 14 ಲೋಕಕ್ಕೆ ಸ್ವಾಮಿಯಾಗಿರುವಂತಹ ಪರಮಾತ್ಮ ಎಷ್ಟು ಮುದ್ದಿರ್ಬೇಕು ಲೆಕ್ಕ. ಕಡು ಮುದ್ದು ಅಂತ ಇದ್ದಾರೆ. ಅಂತಹ ಮುದ್ದಾಗಿರುವಂತಹ ಕೃಷ್ಣನನ್ನು ತೊಡೆ ಮೇಲೆತ್ತಿಕೊಂಡು ಅದಕ್ಕೆ ಜಡೆ ಹೆಣೆದು ಹೂವನ್ನು ಮುಡಿಸಿ ಅಲಂಕಾರ ಮಾಡ್ತಾಳಂತೆ. ಚಂದದ ಅರಳಲ್ಲಿ ಮುತ್ತಿನ ಚಂದದ ಅರಳೆನೆಯನ್ನು ಹಾಕಿ ಆ ಮಗುವಿಗೆ ಎಲ್ಲ ರೀತಿಯಿಂದ ಅಲಂಕಾರ ಮಾಡುತ್ತಾ ಇದ್ದಾಳೆ. ಮಾಡಿ ಅದನ್ನು ಸಂತೋಷದಿಂದ ನೋಡ್ತಾ ಇದ್ದಾಳೆ. ಎಷ್ಟು ಸುಂದರವಾಗಿರ್ಬೇಕು ಲೆಕ್ಕ ಹಾಕಿ. ಈ ಸಣ್ಣ ಮಕ್ಕಳನ್ನೇ ನಾವು ಅಲಂಕಾರ ಮಾಡಿ ಅದಕ್ಕೆ ಹಿಂಗೆ ಮಾಡು ಹಂಗೆ ಮಾಡು ಅಂತ ಹೇಳಿ ನೋಡ್ತೇವೆ. 14 ಲೋಕಕ್ಕೆ ಸ್ವಾಮಿಯಾಗಿರುವಂತಹ ಆ ಲಕ್ಷ್ಮೀಪತಿ ಶ್ರೀಪತಿಯಾಗಿರುವಂತಹ ಪರಮಾತ್ಮ ಮುದ್ದು ರಂಗನಾಗಿ ಬಂದು ಅವಳ ತೊಡೆ ಮೇಲೆ ಕೂತಿದ್ದಾನೆ. ಅವಳು ಅವಳ ತೊಡೆಯ ಮೇಲೆ ಎತ್ಕೊಂಡು ಅದಕ್ಕೆ ಚೆನ್ನಾಗಿ ಹೆರಳು ಹಾಕಿ ಅದಕ್ಕೆ ಹೂವನ್ನು ಮುಡಿಸಿ ಚೆನ್ನಾಗಿ ಅಲಂಕಾರವನ್ನು ಮಾಡಿ ಆ ಮಗುವನ್ನು ನೋಡ್ತಾ ಇದ್ದಾಳೆ. ನಿತ್ಯ ನಿರ್ಮಲನಿಗೆ ನೀರೆರೆದು ಆನಂದ ಮೂರ್ತಿಯಾಗಿರುವಂತಹ ಕಲ್ಯಾಣಾನಂದ ಮೂರ್ತಿಯಾಗಿರುವಂತಹ ನಿತ್ಯ ನಿರ್ಮಲನಾಗಿರುವಂತಹ ಪರಮಾತ್ಮನಿಗೆ ಸ್ನಾನ ಮಾಡಿಸ್ತಾ ಇದ್ದಾಳೆ. ಆಮೇಲೆ ಸ್ನಾನ ಮಾಡಿಸಿ ತಂದೆತ್ತಿ ತೊಡೆಯ ಮೇಲಿಟ್ಟು ತನ್ನ ತೊಡೆಯ ಮೇಲಿಟ್ಕೊಂಡು ಅದಕ್ಕೆ ಚೆನ್ನಾಗಿ ಎಲ್ಲ ಎರೆದು ಎಲ್ಲ ಬಟ್ಟೆ ಎಲ್ಲ ಹಾಕಿ ಮೊಲೆಯೂಡಿ ಆ ಕೂಸಿಗೆ ಹಾಲನ್ನು ಕೊಡ್ತಾಳಂತೆ. ಮುತ್ತು ಕೊಟ್ಟು ಬಲುದಿಂದ ಆಡಿಸ್ತಾಳೆ. ನಾವು ಈ ಮಕ್ಕಳನ್ನೇ ಎಷ್ಟು ಮುದ್ದು ಮಾಡ್ತೇವೆ, ಆಟ ಆಡಿಸ್ತೇವೆ, ಮುದ್ದು ಮಾಡ್ತೇವೆ. 14 ಲೋಕಕ್ಕೆ ಸ್ವಾಮಿಯಾಗಿರುವಂತಹ ಆ ಕೃಷ್ಣ ಪರಮಾತ್ಮ ಪುಟ್ಟ ಬಾಲಕನಾಗಿ ಬಂದಾಗ ಅವಳು ಎಷ್ಟು ಪುಣ್ಯ ಮಾಡಿರ್ಬೇಕು ನೋಡ್ರಿ ಯಶೋಧ. ಅದಕ್ಕೆ ಹಾಲನ್ನು ಕೊಡ್ತಾ ಇದ್ದಾಳೆ, ಅದಕ್ಕೆ ನಿತ್ಯ ನಿರ್ಮಲಾಗಿ ಪರಮಾತ್ಮನಿಗೆ ಸ್ನಾನ ಮಾಡ್ತಾ ಇದ್ದಾಳೆ, ತೊಡೆ ಮೇಲಿಟ್ಕೊಂಡು ಅತೀ ಮುದ್ದು ಮಾಡ್ತಾ ಇದ್ದಾಳೆ. ಎಷ್ಟೋ ರೀತಿಯಿಂದ ಕೂಸಿಗೆ ಆಟ ಆಡಿಸ್ತಾ ಇದ್ದಾಳೆ. ಆ ಕೃಷ್ಣ ತನ್ನ ಆಟದಿಂದ ಅವಳಿಗೆ ಆನಂದವನ್ನು ಕೊಡ್ತಾ ಇದ್ದಾನೆ. ಅರ್ಥಿಯಿಂದಲೇ ತಾತುಗಿದಳು. ಎರೆದು ಹಾಲು ಕುಡಿಸಿ ಅವನ ಜೊತೆಗೆ ಆಟ ಆಡಿ ಆಮೇಲೆ ತೊಟ್ಟಲಲ್ಲಿ ಹಾಕಿ ತೂಗ್ತಾಳಂತೆ ಕೃಷ್ಣನಿಗೆ.
ದೃಷ್ಟಿ ತಾಕಿ ತೆಂದಿಟ್ಟು ವಿಭೂತಿಯ ತಟ್ಟೆಯೊಳಗಾರತಿಗಳ ಬೆಳಗಿ. ವಾ, ನಮ್ಮ ಕೂಸಿಗೆ ಎಲ್ಲರೂ ದೃಷ್ಟಿ ತಾಕಿದ್ದು ಅಂತ ಹೇಳಿ, ಮೊದಲೇ ಮುದ್ದು ಕೂಸು, ಎಲ್ಲರೂ ನೋಡಿ ನೋಡಿ ಯಶೋಧ ನಿನ್ನ ಕೂಸು ಎಷ್ಟು ಮುದ್ದದಾನೆ ಎಷ್ಟು ಮುದ್ದದಾನೆ ಅಂತ ಹೇಳಿ ಎಲ್ಲರೂ ಬಂದವರು ಹೋದವರು ಎಲ್ಲರೂ ಅದನ್ನ ಎತ್ಕೋಬೇಕಂತ ಎತ್ಕೊಂಡು ಮುದ್ದು ಮಾಡ್ತಿದ್ದಂತೆ. ಅದಕ್ಕೆ ದೃಷ್ಟಿ ತಾಕಿದೆ ಅಂತ ಹೇಳಿ ಅವಳೇನು ಮಾಡ್ತಾಳಂತೆ, ಆರತಿ ಮಾಡ್ತಾಳೆ, ವಿಭೂತಿ ಹಚ್ಚಿ ಆರತಿ ಮಾಡ್ತಾಳೆ ವಿಭೂತಿ. ಆಮೇಲೆ ಉಪ್ಪು ಬೇವನ್ನು ದೃಷ್ಟಿ ತಾಕಿತ್ತು ಅಂತ ಹೇಳಿ ನಿವಾಳಿಸಿ, ತಾಯಿ ದೃಷ್ಟಿ ನಾಯಿ ದೃಷ್ಟಿ ಸರ್ಪಾಪ ಚಂಡಾಲ ದೃಷ್ಟಿ ಅಂತ ಹೇಳಿ ದೃಷ್ಟಿ ತೆಗಿತಾರೆ. ಆ ದೃಷ್ಟಿಯನ್ನು ನಿವಾಳಿಸಿ ಕೂಸನ್ನು 14 ಲೋಕಕ್ಕೆ ಸ್ವಾಮಿಯಾಗಿರುವಂತಹ ಆ ಕೃಷ್ಣನನ್ನು ತೊಟ್ಟಿಲೊಳಿಟ್ಟು ತುಪ್ತಾಳೆ. ಎಷ್ಟು ಪುಣ್ಯ ಮಾಡಿರ್ಬೇಕು ನೋಡಿ. ಅದಕ್ಕೆ ಹೇಳ್ತಾ ಇದ್ದಾರೆ ಗೋಪಿಯ ಭಾಗ್ಯವಿದು. ಲಕ್ಷ್ಮೀಪತಿಯಾಗಿರುವಂತಹ ಪರಮಾತ್ಮ ಬಾಲ್ಯ ರೂಪದಲ್ಲಿ ಶಿಶು ರೂಪಿನಲ್ಲಿರುವುದು ಗೋಪಿಯ ಭಾಗ್ಯ. ಅವಳೆಷ್ಟು ಪುಣ್ಯ ಮಾಡಿದಾಳು ನೋಡ್ರಿ ಅಂತ ಹೇಳ್ತಾರೆ. ಎನ್ನಯ್ಯರನ್ನನ್ನೇ ಸುಮ್ಮನೇರೋ ದೊಡ್ಡ ಗುಮ್ಮನು ಬರುವನು ಅಳಬೇಡ. ದೃಷ್ಟಿ ತಾಗಿರ್ಬೇಕು ಅಂತ ಕೂಸು ಒಳ್ಳೆ ಕೂಸು ಹತ್ತಾಗ ಎಲ್ಲರೂ ದೃಷ್ಟಿಯಾಗಿರ್ಬೇಕು ಅಂತ ಹೇಳಿ ಇದು ಮಾಡ್ತಾರೆ. ಅಮ್ಮ ನನ್ನ ಬಂಗಾರ ಕೂಸು, ನನ್ನ ರನ್ನದ ಮಣಿ, ಅಳಬೇಡ ನೋಡು, ಅತ್ರೆ ಗುಮ್ಮ ಬರ್ತಾನೆ ಹೆದರಿಸ್ತಾನೆ, ಅಳಬೇಡ ಅಂತ ಹೇಳಿ ಅವನಿಗೆ ಅಂಜಿಸ್ತಾ ಇದ್ದಾಳಂತವಳು. ಸುಮ್ಮನೆ ಇರು, ನಿನಗೆ ಹಾಲು ಕುಡಿಸ್ತೀನಿ, ಹಾಲು ಕುಡಿಸು, ಮಲ್ಕೋ, ಅಳಬೇಡ, ಹಸಿವೆ ಆಗಿದ್ದರೆ ಹಾಲು ಕುಡಿಸ್ತೀನಪ್ಪ, ಅಳಬೇಡ ಅಂತ ಹೇಳ್ತಾಳೆ. ಬೊಮ್ಮನ ಪಿತನ ತಾತೂಗಿದಳು. ಬ್ರಹ್ಮದೇವರ ತಂದೆಯಾಗಿರುವಂತಹ 14 ಲೋಕಕ್ಕೆ ಸ್ವಾಮಿಯಾಗಿರುವಂತಹ ಪರಮಾತ್ಮ ಬಾಲರೂಪಿನಲ್ಲಿ ಬಂದಿದ್ದಾನೆ, ಅವನನ್ನು ತೊಟ್ಟಿಲಲ್ಲಿ ಹಾಕಿ ತೂಗ್ತಾ ಇದ್ದಾಳಂತೆ. ಮಾಧವ ಜೋಜೋ ಮಧುಸೂದನ ಜೋಜೋ. ಮಾಧವ ಲಕ್ಷ್ಮೀಪತಿಯಾಗಿರುವಂಥ ಹೇ ಪರಮಾತ್ಮ, ನಿನಗೆ ತೂಗ್ತೇನೆ ಮಲ್ಕೊಳಪ್ಪ. ಮಧು ದೈತ್ಯನನ್ನು ಕೊಂದಂತಹ ಜಗತ್ಸ್ವಾಮಿಯಾಗಿರುವಂತಹ ಹೇ ಪರಮಾತ್ಮ ಮಲ್ಕೋ ಅಂತ ಹೇಳ್ತಾರೆ. ಯಾದವರಾಯ, ಯಾದವ ಕುಲದಲ್ಲಿ ಇರುವಂತಹ ಶ್ರೇಷ್ಠನಾಗಿರುವಂತಹ ಹೇ ಪರಮಾತ್ಮ ಶ್ರೀರಂಗ ನಿನ್ನ ಜೋಜಪ್ಪ. ಆದಿಮೂರ್ತಿ ಸರ್ವೋತ್ತಮನಾಗಿರುವಂತಹ ಸರ್ವೋತ್ಕೃಷ್ಟನಾಗಿರುವಂತಹ ಸರ್ವಸ್ವಾಮಿಯಾಗಿರುವಂತಹ ಹೇ ಪರಮಾತ್ಮ, ನಮ್ಮ ಪುರಂದರ ವಿಠಲನನ್ನು ಆದರದಿಂದ ಅತ್ಯಂತ ಪ್ರೀತಿಯಿಂದ ಸಂತೋಷದಿಂದ ಮುದ್ದು ಮಾಡುತ್ತಾ ತೂಗ್ತಾ ಇದ್ದಾಳೆ. ಅವಳ ಭಾಗ್ಯ ಎಷ್ಟಿರಬೇಕು ನೋಡಿ. 14 ಲೋಕಕ್ಕೆ ಸ್ವಾಮಿಯಾಗಿರುವಂತಹ ಪರಮಾತ್ಮನನ್ನು ಪರಮಾತ್ಮ ಅವಳಿಗೆ ಆನಂದವನ್ನು ಕೊಡುವುದಕ್ಕೋಸ್ಕರ ಮುದ್ದು ಶಿಶುರೂಪಿನಲ್ಲಿ ಬಂದಿದ್ದಾನೆ. ಅವನನ್ನು ಮುದ್ದು ಮಾಡುತ್ತಾ ಇಷ್ಟೆಲ್ಲ ಆನಂದ ಪಡ್ತಾ ಇದ್ದಾಳೆ. ಗೋಪಿಯ ಭಾಗ್ಯಕ್ಕೆ ಸಮ ಇಲ್ಲ ಅಂತ ಹೇಳ್ತಾ ಇದ್ದಾರೆ ದಾಸರು. ಇನ್ನೊಂದು ಪದ್ಯದಲ್ಲಿ ಪುರಂದಾಸರು ಹೇಳ್ತಾರೆ, ಅಳುವದ್ಯಾತ ಕೊರಂಗ ಅತ್ತರೆ ಅಂಜಿಸುವ ಗುಮ, ಹುಟ್ಟಿದ 7 ದಿವಸದಲ್ಲಿ ದುಷ್ಟ ಪೂತನಿಯ ಕುಂದೆ, ದೃಷ್ಟಿ ತಾಕಿತೆ ನಿನಗೆ ರಂಗಯ್ಯ ಅಳುವದ್ಯಾತ ಕೊರಂಗ. ಬಾಲಕತನದೇ ಗೋಪಾಲಕರೊಡಗೂಡೆ ಕಾಳಿಂದಿ ಮಡುವಿನ ಕಲುಕಿದ ಕಾರಣ ಕಾಲು ಉಳುಕಿತೆ ನಿನಗೆ ರಂಗಯ್ಯ ಅಳುವದ್ಯಾತ ಕೊರಂಗ. ತುರುವ ಕಾಯಲು ಪೋಗೆ ಭರದೆ ಇಂದ್ರ ಮಳೆಗರೆಯೇ, ಬೆರಳಲ್ಲಿ ಬೆಟ್ಟವನೆತ್ತಿದ ಕಾರಣ ಬೆರಳು ಉಳುಕಿತೆ ನಿನಗೆ ರಂಗಯ್ಯ ಅಳುವದ್ಯಾತ ಕೊರಂಗ. ವಸುದೇವ ಸುತನಾಗಿ ಅಸುರರೆಲ್ಲರ ಮಡುಹೆ, ಹೆಸರಿನ ಮಲ್ಲರ ಮಡುಹಿದ ಕಾರಣ ಕಿಸುರು ತಾಕಿತೆ ನಿನಗೆ ರಂಗಯ್ಯ ಅಳುವದ್ಯಾತ ಕೊರಂಗ. ಶರಣು ಬೇಲಾಪುರದ ಚನ್ನಿಗರಾಯ, ಪರಿಪರಿ ವಿಧದಿಂದ ಶರಣರ ಪೊರೆಯುವ ವರದ ಪುರಂದರ ವಿಠಲರಾಯ ಅಳುವದ್ಯಾತ ಕೊರಂಗ. ಕೂಸು ಎಷ್ಟು ಊಟ ಮಾಡಿಸಿ ಏನು ಮಾಡಿದ್ರು ಅಳ್ತಾ ಇದೆ, ಹಠ ಮಾಡ್ತಾ ಇದೆ. ಅವನು ಗಾಬರಿ ಆದಂತೆ, ಯಾರು ದೃಷ್ಟಿ ಆಗಿರ್ಬೇಕು ಇದಕ್ಕೆ, ಯಾಕೆ ಅಳ್ತಿದೀ, ಅಳಬೇಡ, ಗುಮ್ಮ ಬರ್ತಾನೆ ನೋಡು ಅತ್ರೆ ಅಂತ ಹೇಳಂದಿಸ್ತಾ ಇದ್ದ. ಅಲ್ಲೋ ಮಗನೇ, ಈ ಹುಟ್ಟಿದ 7 ದಿವಸದಲ್ಲಿ ಆ ದುಷ್ಟ ರಾಕ್ಷಸಿಯಾಗಿರುವಂಥ ಭೂತಿಯನ್ನು ಕೊಂದದ್ದಕ್ಕೆ, ಆಕೆಯ ಮೊಲವನ್ನು ಉಂಡು ಅವಳನ್ನು ಕೊಂದದ್ದಕ್ಕೆ ನಿಂಗೆ ದೃಷ್ಟಿ ಆಯ್ತೇನಪ್ಪ ಮಗನೇ, ಅಳಬೇಡ, ನಾನು ದೃಷ್ಟಿ ತೆಗಿತೇನೆ ಅಂತ ಹೇಳ್ತಾ ಇದ್ದಾಳೆ. ಬಾಲ್ಯತನದಲ್ಲಿ ಎಲ್ಲ ಗೋಪಾಲಕರೊಡಗೂಡಿ ಆ ಕಾಳಿಂದಿ ವನವನ್ನು, ಮಡುವನ್ನು, ನದಿಯಲ್ಲಿರುವಂತಹ ಆ ಇವನನ್ನು ಮಾಡಿದ್ದಕ್ಕೆ, ಮಡುವನ್ನು ಕಲುಕಿದ ಕಾರಣ ಕಾಲು ಉಳುಕಿದೇನಪ್ಪ ರೇಖಾ, ಅಳಬೇಡ, ನಾನು ದೃಷ್ಟಿ ಇದು ಮಾಡ್ತೀನಿ, ನಿನ್ನ ದೃಷ್ಟಿ ತೆಗಿತೀನಿ, ಅಳಬೇಡ ಅಂತ ಹೇಳ್ತಾಳೆ.
ಅಂದರೆ ಇಡೀ ಅವನ ಲೀಲೆಯನ್ನು ತೆಗೆದುಕೊಂಡು ದಾಸರಲ್ಲಿ ಹೇಳ್ತಾ ಇದ್ದಾರೆ. ತರುವ ಕಾಯಲು ಹೋಗಿ ಆಕಳು ಕರುಗಳನ್ನು ಕಾಯಲಿಕ್ಕೆ ಹೋದಾಗ ಇಂದ್ರ ಭರದಿಂದ ಜೋರಾಗಿ ಮಳೆಗರೆದಾಗ ಆ ಒಂದೇ ಕಿರುಬೆರಳಿನಲ್ಲಿ ಆ ಬೆಟ್ಟವನ್ನು ಎತ್ತಿದ ಕಾರಣ ಬೆರಳು ಉಳುಕಿದೇನಪ್ಪ, ಅದು ಕಳ್ಳಿಕತ್ತಿದೇನೋ ಮಗನೇ, ಅಳಬೇಡ ಅಂತ ಹೇಳ್ತಾ ಇದ್ದಾರೆ. ಇಡೀ ಬಾಲಲೀಲೆಯನ್ನೇ ಹೇಳ್ತಾ ಇದ್ದಾರೆ. ಭಾಗವತದಲ್ಲಿ ಬಂದಿರುವಂಥ ವಸುದೇವನ ಮಗನಾಗಿ ಅಸುರರೆಲ್ಲರನ್ನ ರಾಕ್ಷಸರು ನೋಡ್ರಿ, ಹುಟ್ಟಿದಾಗಿಂದ ಹಿಡಿದು ಬಂದಂತಹ ಎಲ್ಲ ರಾಕ್ಷಸರನ್ನ ಕೊಂದು ಹಾಕಿದ್ರು. ಎಂಥೆಂಥ ಮಹಾ ಮಹಾ ರಾಕ್ಷಸರು, ಪ್ರಸಿದ್ಧರಾಗಿರುತ್ತ ರಾಕ್ಷಸರನ್ನ ಕೊಂದು ಹಾಕಿದ್ರಿಂದ ದೃಷ್ಟಿಯಾಗಿದೇನಪ್ಪ ಮಗನೇ, ಅಳಬೇಡ, ನಾ ದೃಷ್ಟಿ ತೆಗಿತೀನಿ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಬೇಲಾಪುರದ ಚೆನ್ನಿಗರಾಯ, ನಿನಗೆ ನಾನು ಶರಣು ಬಂದಿದ್ದೇನೆ ಪರಮಾತ್ಮ. ಅನೇಕ ವಿಧದಿಂದ ನಿನಗೆ ಶರಣು ಬಂದವರನ್ನು ರಕ್ಷಿಸುವಂಥ ಹೇ ಪರಮಾತ್ಮ ವಿಠಲರಾಯ, ಅಳಬೇಡ ಅಂತ ಹೇಳಿ ಹೇಳ್ತಾ ಇದ್ದಾರೆ. ನೋಡ್ರಿ, ಎಷ್ಟು ಸುಂದರವಾಗಿ ಸಣ್ಣ ಸಣ್ಣ ಪದ್ಯದಲ್ಲಿ ಆ ಪರಮಾತ್ಮನ ಇದನ್ನು ಹೇಳ್ತಾ ಇದ್ದಾರೆ. ಇನ್ನೊಂದು ಪದ್ಯದಲ್ಲಿ ಹೇಳ್ತಾ ಇದ್ದಾರೆ, ಅಮ್ಮ ನಿಮ್ಮ ಮನೆಗಳಲ್ಲಿ ನಮ್ಮ ರಂಗನ ಕಂಡಿರೇನೆ, ಕಾಶಿ ಪೀತಾಂಬರ ಕೈಯಲ್ಲಿ ಕೊಳಲು, ಪೂಸಿದ್ದ ಶ್ರೀಗಂಧ ಮೈಯೊಳಗಮ್ಮ, ಲೇಸಾಗಿ ತುಳಸಿಯ ಮಾಲೆಯ ಹಾಕಿದ ವಾಸುದೇವ ಬಂದ ಕಂಡಿರೇನೆ, ಕರದಲ್ಲಿ ಕಂಕಣ ಬೆರಳಲ್ಲಿ ಉಂಗುರ ಕೊರಳಲ್ಲಿ ಹಾಕಿದ ಹುಲಿಯುಗುರಮ್ಮ, ಅರಳೇಲೆ ಕನಕದ ಕುಂಡಲ ಕಾಲಂದಿಗೆ ಉರಗಶಯನ ಬಂದ ಕಂಡಿರೇನೆ, ಕಾಲಲ್ಲಿ ಕಿರುಗೆಜ್ಜೆ ನೀಲದ ಬಾವುಲಿ ನೀಲವರ್ಣನು ನಾಟ್ಯವಾಡುತ್ತಲೇ ಮೇಲಾಗಿ ಬಾಯಲ್ಲಿ ಜಗವನ್ನು ತೋರಿದ ಮೂರ್ಲೋಕದೊಡೆಯನ್ನ ಕಂಡಿರೇನಮ್ಮ, ಕುಂಕುಮ ಕಸ್ತೂರಿ ಕುಡಿಕೂಡಿ ನಾಮವು ಶಂಖಚಕ್ರಂಗಳ ಧರಿಸಿಯ ನಮ್ಮ, ಬಿಂಕದಿಂದಲೇ ಕೊಳಲೂದುತ್ತ ಪಾಡುತ್ತ ಪಂಕಜಾಕ್ಷನು ಬಂದ ಕಂಡಿರೇನೆ, 16,000 ಗೋಪಿಯರೊಡಗೂಡಿ ಚದುರಂಗ ಪಗಡೆಯ ನಾಡುವ ನಮ್ಮ, ಮದನ ಮೋಹನ ರೂಪ ಎದೆಯಲ್ಲಿ ಕೌಸ್ತುಭ ಪದ್ಮನಾಭನ ಕಂಡಿರೇನಮ್ಮ, ನುಸಲ ನುಸುತ್ತಿದ ಪಟ್ಟಿ ನಡುವಿನ ಒಡ್ಯಾಣ ಎಸೆವ ಕಸ್ತೂರಿ ಬಟ್ಟು ಮೈಯವ ನಮ್ಮ, ಪಸರಿಸಿ ಪಟ್ಟೆಯ ಹಾವಿಗೆ ಮೆಟ್ಟಿದ ಅಸುರಾಂತಕ ಬಂದ ಕಂಡಿರೇನೆ, 33 ಕೋಟಿ ದೇವರ್ಕರ ಒಳಗೂಡಿ ಹತ್ತಾವತಾರವ ನೆತ್ತಿದಾನೆ ಭಕ್ತವತ್ಸಲ ನಮ್ಮ ಪುರಂದರ ವಿಠಲ ನಿತ್ಯೋತ್ಸವ ಬಂದ ಕಂಡಿರೇನೆ ಅಂತ ಹೇಳ್ತಾರೆ. ಯಶೋಧಾದೇವಿ ಮಗನನ್ನು ಹೊತ್ಕೊಂಡು ಹೋಗ್ತಾ ಇದ್ದಾರೆ. ನಿಮ್ಮ ಮನೇಲಿ ನಮ್ಮ ಕೃಷ್ಣನ ನೋಡಿರೇನು? ಕಾಶಿ ಪೀತಾಂಬರವನ್ನು ಉಟ್ಕೊಂಡಿದ್ದಾನೆ, ಕೈಯಲ್ಲಿ ಕೊಳಲನ್ನು ಹಿಡ್ಕೊಂಡಿದ್ದಾನೆ, ಮೈಯಲ್ಲಿ ಒಳ್ಳೆಯ ಗಂಧವನ್ನು ಹಚ್ಕೊಂಡಿದ್ದಾನೆ, ಒಳ್ಳೆಯ ಗಂಧವನ್ನು ಹಚ್ಕೊಂಡಿದ್ದಾನೆ, ತುಳಸಿಯ ಮಾಲೆಯನ್ನು ಹಾಕ್ಕೊಂಡಿದ್ದಾನೆ. ಅಂತಹ ವಾಸುದೇವನೇ ಬಂದಿದ್ದಾನೆ ನಮ್ಮ ಮನೆಯಲ್ಲೇ. ಕೈಯಲ್ಲಿ ಕಂಕಣವನ್ನು ಹಾಕ್ಕೊಂಡಿದ್ದಾನೆ, ಬೆರಳಲ್ಲಿ ಉಂಗುರಗಳನ್ನು ಹಾಕ್ಕೊಂಡಿದ್ದಾನೆ, ಕೊರಳಲ್ಲಿ ಹರಹಾರದಲ್ಲಿ ಬಂಗಾರದ ಹಾರದಲ್ಲಿ ಉಗುರನ್ನು, ಹುಲಿಯ ಉಗುರಿನ ಇದನ್ನು ಹಾಕ್ಕೊಂಡಿದ್ದಾನೆ. ಕಾಲಲ್ಲಿ ಗೆಜ್ಜೆಗಳನ್ನು ಹಾಕ್ಕೊಂಡಿದ್ದಾನೆ. ಕಿವಿಯಲ್ಲಿ ಕರ್ಣಕುಂಡಲಗಳನ್ನ ಹಾಕ್ಕೊಂಡಿದ್ದಾನೆ. ಶೇಷಶಾಹಿಯಾಗಿರುವಂತಹ ಶ್ರೀಕೃಷ್ಣ ನಿಮ್ಮ ಮನೆಗೆ ಬಂದಿದ್ದಾನೆ. ನಮ್ಮ ಕಾಲಲ್ಲಿ ಗೆಜ್ಜೆಯನ್ನು ಹಾಕ್ಕೊಂಡಿದ್ದಾನೆ. ಗೆಜ್ಜೆ ಶಬ್ದ ಮಾಡ್ಕೋತ ಎಷ್ಟು ಸುಂದರವಾಗಿ ಆ ಕೃಷ್ಣನ ವರ್ಣನೆಯನ್ನು ದಾಸ ಮಾಡ್ತಾ ಇದ್ದಾರೆ. ಕಿರುಗೆಜ್ಜೆ ಕಿವಿಯಲ್ಲಿ ಇದನ್ನು ಹಾಕ್ಕೊಂಡು ನೀಲವರ್ಣನಾಗಿರುವಂತಹ ಕೃಷ್ಣ, ಬಾಲಕೃಷ್ಣ ನಾಟ್ಯವಾಡುತ್ತಾ ಕುಣಿದಾಡುತ್ತಾ ನೋಡ್ರಿ, ಬೇಲಾಗಿ ಬಾಯಲ್ಲಿ ಜಗವನ್ನು ತೋರಿ ಎಲ್ಲರ ಮನೆಯಲ್ಲಿ ಹೋಗಿ ಬೆಣ್ಣೆ ಕದ್ದು ಬರ್ತಾ ಇದ್ದ. ಅವ್ರು ಹೇಳ್ತಾ ಇದ್ರು, ಏನೇ ಗೋಪಮ್ಮ, ನಿಮ್ಮ ಮನೇಲಿ ಏನು ಹಾಲು ಬೆಣ್ಣೆ ಎಲ್ಲ ನಿಮ್ಮ ಮನೆಗೆ ಮುಚ್ಚಿಟ್ಕೊಂಡು ನಮ್ಮ ಮನೆಗೆ ಕಳಿಸ್ತೇನೆ ಕೃಷ್ಣನ, ಹೋಗ್ತೀನಿ ಬಾ ಅಂಥೇಳಿ. ಆವಾಗ ಯಶೋಧ ಅಂತಾಳೆ, ನಾ ಏನು ಕಳಿಸಿಲ್ಲ, ಏ ಕೃಷ್ಣ ತಿಂದು ಬಂದಿದ್ದೇನೋ, ಇಲ್ಲಿ ಬಾಯಿ ತೆರೆದು ತೋರಿಸು ಅಂತಾಳೆ. ಆವಾಗ ಕೃಷ್ಣ ಬಾಯಿ ತೆಗೆದ್ರೆ ಅವಳು ಗಾಬರಿಯಾಗಿ ಹಿಂದೆ ಸರಿದು ಗಾಬರಿ ಆಗ್ತಾಳಂತೆ. ಯಾಕೆಂದರೆ ಇಡೀ ಬ್ರಹ್ಮಾಂಡವನ್ನೇ ಆ ಬಾಯಲ್ಲಿ ತೋರಿಸ್ತಾನೆ. ಪುಟ್ಟ ಕೃಷ್ಣ ತನ್ನ ಬಾಯಿಯಲ್ಲಿ ಇಡೀ ಬ್ರಹ್ಮಾಂಡ ತೋರಿಸ್ತಾನೆ. ನಾನು ಸಾಮಾನ್ಯ ಕೂಸಲ್ಲಮ್ಮ, ನಾನು ಜಗತ್ತಿಗೆ ಒಡೆಯನಾಗಿರುವಂತಹ ಪರಮಾತ್ಮ ಜಗವನ್ನೇ ತೋರಿಸ್ತಾನೆ. ಅಂತಹ ಮೂರು ಲೋಕಕ್ಕೆ 14 ಲೋಕಕ್ಕೆ ಸ್ವಾಮಿಯಾಗಿರುವಂತಹ ಶ್ರೀಕೃಷ್ಣನನ್ನು ನಿಮ್ಮ ಮನೆಯಲ್ಲಿ ನೋಡಿರೇನು? ಯಶೋದೆ ಹುಡುಕೋದು ಬಂದಿದ್ದ. ಮತ್ತು ಹೇಗಿದ್ದಾನೆ? ಕುಂಕುಮ ಕಸ್ತೂರಿ ಕುಡಿಕೂಡಿ ನಾಮ, ಪರಮಾತ್ಮ ಒಳ್ಳೆಯ ನಾಮವನ್ನು ಹಚ್ಚಿಕೊಟ್ಟಿದ್ದಾರೆ. ಆಮೇಲೆ ಶಂಖಚಕ್ರಗಳನ್ನು ಹಿಡ್ಕೊಂಡಿದ್ದಾನೆ, ಸಾಕ್ಷಾತ್ ಪರಮಾತ್ಮನೇ. ಆಮೇಲೆ ಒಳ್ಳೆ ಸಂತೋಷದಿಂದ ಬಿಂಕದಿಂದ ಕೊಳಲನ್ನು ಊದುತ್ತಾ ಹಾಡುತ್ತಾ ಕಮಲಾಕ್ಷನಾಗಿರುವಂತಹ ಕರುಣಾಸಮುದ್ರನಾಗಿರುವಂತಹ ಕೃಷ್ಣ ನಿಮ್ಮನೆಗೆ ಬಂದಿದ್ದಾನೆ ನಮ್ಮ. ಆ ಪರಮಾತ್ಮನ ಸ್ವರೂಪವನ್ನೇ ದಾಸರು ನಮ್ಮ ಮುಂದೆ ತಂದಿಡ್ತಾ ಇದ್ದ. ಈಗ ಬಂದು ನಮ್ಮ ಮನೆ ಕೃಷ್ಣ ನಿಂತಿದ್ದಾನೇನೋ ಅನ್ನೋ. 16,000 ಗೋಪಿಯರೊಡಗೂಡಿ, ಒಂದಲ್ಲ ಎರಡಲ್ಲ, 16,000 ಗೋಪಿಯರೊಡಗೂಡಿ ಚದುರಂಗ ಪಗಡೆಯ ನಾಡುವ ನಮ್ಮ ನೋಡಿ, ಚದುರಂಗ ಪಗಡೆಯನ್ನಾಡ್ತಾನೆ. ಮದನ ಮೋಹನ ರೂಪನಾಗಿರುವಂತಹ ಮನ್ಮಥನ ತಂದೆಯಾಗಿರುವಂತಹ ಅತ್ಯಂತ ಸುಂದರನಾಗಿರುವಂತಹ ಎದೆಯಲ್ಲಿ ಕೌಸ್ತುಭ ಪದ್ಮನಾಭ, ನೋಡ್ರಿ, ಒಂದು ಸಾಮಾನ್ಯ ಬಾಲಕ ಅಲ್ಲ, ಸಾಕ್ಷಾತ್ ಪರಮಾತ್ಮ. ಅಂತಹ ಕೃಷ್ಣನನ್ನು ನೀವು ನೋಡಿರೇನು, ನಿಮ್ಮ ಮನೆಗೆ ಬಂದಾನೇನು ಅಂತ ಕೇಳ್ತಾರೆ. ನಡುವಿನಲ್ಲಿ ಒಡ್ಯಾಣವನ್ನು ಕಟ್ಕೊಂಡಿದ್ದಾನೆ, ಕಸ್ತೂರಿ ಬಟ್ಟನ್ನು ಇಟ್ಕೊಂಡಿದ್ದಾನೆ, ಆಮೇಲೆ ಒಳ್ಳೆ ಬಟ್ಟೆಯ ಮಡಿಯನ್ನು ಉಟ್ಕೊಂಡಿದ್ದಾನೆ. ರಾಕ್ಷಸರನ್ನೆಲ್ಲ ಸಣ್ಣವನಿದ್ದಾಗಲೇ ಇಟ್ಕೊಂಡಿದ್ದಾನೆ. ಅಂತಹ ಸುರಾಂತಕನಾಗಿರುವಂತಹ ಪರಮಾತ್ಮ ನಿಮ್ಮ ಮನೆಗೆ ಬಂದಿದ್ದಾನೇನು, ಕೃಷ್ಣ ಬಂದಾನೇನು ಅಂತ ಕೇಳ್ತಾರೆ. 33 ಕೋಟಿ ದೇವರ್ಕರ ಕೋಡಿ, ಒಂದಲ್ಲ ಎರಡಲ್ಲ 33 ಕೋಟಿ, ಕೋಟಿ ಕಡೆ ಲಕ್ಷ ಕೋಟಿ, 33 ಕೋಟಿ ದೇವತೆಗಳಿಗೆ ಸ್ವಾಮಿಯಾಗಿರುವಂತಹ ಆ ಪರಮಾತ್ಮ ಆ ಎಲ್ಲ ದೇವತೆಗಳ ಜೊತೆಯಾಗಿ 10 ಅವತಾರವನ್ನು ಎತ್ತಿದವನು ಕೃಷ್ಣನೇ. ಈ ಕೃಷ್ಣನೇ 10 ಅವತಾರವನ್ನು ಎತ್ತಿದ ಅಂತಹ ಭಕ್ತವತ್ಸಲನಾಗಿರುವಂಥ ಇಷ್ಟೆಲ್ಲ ಅವತಾರ ಯಾಕೆ ತೆಗೆದುಕೊಂಡಿದ್ದಾನೆ? ಭಕ್ತರ ರಕ್ಷಣೆಗೋಸ್ಕರ, ಭಕ್ತರಿಗೆ ಅನುಗ್ರಹ ಮಾಡುವುದಕ್ಕೋಸ್ಕರ, ಭಕ್ತರಿಗೆ ರಕ್ಷಣೆ ಮಾಡುವುದಕ್ಕೋಸ್ಕರ ಭಕ್ತವತ್ಸಲನಾಗಿರುವಂತಹ ಪುರಂದರ ವಿಠ್ಠಲ. ನಿತ್ಯೋತ್ಸವ, ನಿತ್ಯದಲ್ಲಿಯೂ ಅವನಿಗೆ ಉತ್ಸವ. ಇವತ್ತೊಂದು ದಿವಸ ಅಲ್ಲ, ನಿತ್ಯದಲ್ಲಿಯೂ ಅವನಿಗೆ ಉತ್ಸವ. ಅಂತಹ ನಿತ್ಯೋತ್ಸವದಿಂದ ಇರುವಂತಹ ಅನಂತ ಕಲ್ಯಾಣ ಗುಣ ಪರಿಪೂರ್ಣನಾಗಿರುವಂತಹ 14 ಲೋಕಕ್ಕೆ ಸ್ವಾಮಿಯಾಗಿರುವಂತಹ ಆ ಶ್ರೀಕೃಷ್ಣ ನಿಮ್ಮ ಮನೆಗೆ ಬಂದಿದ್ದಾನೆ ನಮ್ಮ ಅಂತ ಹೇಳಿ ಕೇಳ್ತಾ ಇದ್ದಾರೆ. ಎಷ್ಟು ಸುಂದರವಾಗಿ ದಾಸರು ಒಂದು ಹಾಡುಗಳಲ್ಲಿ ಆ ಕೃಷ್ಣನ ಲೀಲೆಯನ್ನೇ ತಮ್ಮ ನಮ್ಮ ಮುಂದೆ ತಂದಿಡ್ತಾರೆ, ತಂದು ನಮ್ಮ ಮುಂದೆ ಹೇಳ್ತಾ ಇದ್ದಾರೆ. ಕೃಷ್ಣ ಅವಳು ಎಷ್ಟು ಪುಣ್ಯ ಮಾಡಿರ್ಬೇಕು, ಅದಕ್ಕೆ ಹೇಳಿದ್ರು ಗೋಪಿಯ ಭಾಗ್ಯವಿದು ಅಂತ ದಾಸ ಹೇಳ್ತಾ ಇದ್ದಾರೆ. ಅವಳು ಯಶೋದೆ ಎಷ್ಟು ಪುಣ್ಯ ಮಾಡಿರ್ಬೇಕು, 14 ಲೋಕಕ್ಕೆ ಸ್ವಾಮಿಯಾಗಿರುವಂತಹ ಆ ಪರಮಾತ್ಮ ಬಾಲ್ಯ ರೂಪದಿಂದ ಬಂದು ಅವಳಿಗೆ ತನ್ನ ಲೀಲೆಯಿಂದ, ಬಾಲಲೀಲೆಯಿಂದ ಆನಂದವನ್ನು ಕೊಟ್ಟಿದ್ದಾನೆ. ದಾಸರು ಆ ಲೀಲೆಯನ್ನು ನಮ್ಮ ಕಣ್ಣು ಮುಂದೆ ತಂದಿಡ್ತಾ ಇದ್ದಾರೆ. ಪರಮಾತ್ಮ ಏನೇನು ಲೀಲೆಯನ್ನು ಮಾಡಿದ್ದಾನೆ ಆ ಲೀಲೆಯನ್ನೆಲ್ಲ ನಮ್ಮ ಕಣ್ಣು ಮುಂದೆ ತಂದಿಟ್ಟು ನಮಗೆ ಆನಂದವನ್ನು ಕೊಡ್ತಾ ಇದ್ದಾರೆ. ಅಂತಹ ಶ್ರೀಕೃಷ್ಣನ ಅನುಗ್ರಹ ನಮ್ಮೆಲ್ಲರ ಮೇಲೆ ಆಗಲಿ ಅಂತ ಹೇಳಿ ಮುಗಿಸ್ತಾ ಇದ್ದೇನೆ. ಒತ್ತಿವಹ ವಿಘ್ನಗಳ ಕಳೆದಪ ಮೃತ್ಯುವಿಗೆ ಮರೆ ಮಾಡಿ ಕಾಲನ ದೂತರಿಗೆ ಭೀಕರವ ಪುಟ್ಟಿಸಿ ಸಕಲ ಸಿದ್ಧಿಗಳ ಒತ್ತಿಗೊಳ್ಳಿಸಿ ವನರು ಹೇಕ್ಷಣ ನೃತ್ಯ ಮಾಡುವರವರ ಮನೆಯೊಳು ನಿತ್ಯಮಂಗಳ ಹರಿಕಥಾಮೃತ ಸಾರ ಪಠಿಸುವರ.